ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ಚಪಾತಿ ಯಾವ ರೀತಿ ಮಾಡೋದಂತ ರೆಸಿಪಿ ತೊಗೊಂಡು ಬಂದೀನಿ. ಚಪಾತಿ ಏನಪ್ಪ ಇದು ಹೊಸದೇನು ಹೇಳ್ಕೊತ ಬಂದಾರ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಒಂದು ನಾಲ್ಕು ತರದ ಚಪಾತಿ ಯಾವ ಟೈಪ್ ನಾವು ಮಾಡ್ಬೇಕಂತೇಳಿ ನೋಡೋಣ. ಮತ್ತು ಯಾವ ಚಪಾತಿ ಸಾಫ್ಟ್ ಬರ್ತಾವೆ, ಯಾವ ಚಪಾತಿ ಯಾವ ರೀತಿ ಆಕ್ಕಾವಂತ. ಗೋಧಿ ಹಿಟ್ಟನ್ನು ನಾನು ಮೊದ್ಲಿಗೆ ನಾದ್ಕೊಂಡು ಇಟ್ಕೊಂಡೇನಿ. ನಿಮ್ಗೆ ನೆಕ್ಸ್ಟ್ ಟೈಮ್ ಅದನ್ನು ಬೇಕಾಗಿತ್ತಂದ್ರೆ ಹೇಳ್ರಿ, ಕಮೆಂಟ್ ಮಾಡಿ. ಹಿಟ್ಟು ನಾದಿ ಒಂದು ಅರ್ಧ ತಾಸು ಆದ ಬಳಿಕನ ಉಳ್ಳಿ ಮಾಡ್ಕೊಂಡೇನ್ರಿ. ಒಂದು ಉಳಿ ಒಳಗೆ ಈ ರೀತಿ ಮೂರು ಭಾಗ ಮಾಡ್ಕೊಂಡು ಕುಕ್ಕರ್ ಹಚ್ಚಿದ್ದೆ. ಅದು ಸಿಟಿ ಆಗಾನ ಈ ರೀತಿ ಆಗಿದೆ, ಅದು ಇಗ್ನೋರ್ ಮಾಡ್ರಿ. ಉಳಿ ಒಳಗೆ ಮೂರು ಭಾಗ ಮಾಡಿಕೊಂಡ ಅದಕ್ಕೆ ಎಣ್ಣೆ ಹಚ್ಕೊಂಡೆ, ಮೂರು ಸೈಡ್ ಸ್ವಲ್ಪ ಹಿಟ್ಟು ಹಚ್ಕೊಂಡು ಈ ರೀತಿ ನಾನು ಲಟ್ಸ್ಕೊತೇನೆ ನೋಡ್ರಿ. ನಮ್ಗೆ ರೌಂಡನ್ನ ಬೇಕಾಗಿತ್ತು. ಒಬ್ಬರಿಗೆ ಹೆಂಗೆ ಹೊಸ ಹೊಸವಾಗಿ ಚಪಾತಿ ಮಾಡ್ತಾರಲ್ಲ, ಅವ್ರಿಗೆ ರೌಂಡ್ ಬರಂಗಿಲ್ಲಲ್ಲ, ಅವ್ರಿಗೆ ಈ ರೀತಿ ಫಸ್ಟಕ್ಕೆ ನಾವು ಟ್ರೈ ಮಾಡ್ಬೋದು. ನಾವು ಹುಡುಗರಿಗೆಲ್ಲ ಕಲಿಸ್ತೇವಲ್ರಿ, ಅವ್ರಿಗೆ ಈ ಟೈಪ್ ಮಾಡಕ್ಕೆ ಹಚ್ಚರು ನಡೀತದೆ. ಈ ಚಪಾತಿ ಉಳಿ ನಾನು ರೆಗ್ಯುಲರ್ ನಾವು ಏನು ಚಪಾತಿ ಮಾಡ್ತೇವಲ್ಲ ಅದ ಉಳಿ ಒಳಗೆ ನಾನು ಮೂರು ಭಾಗ ಮಾಡಿ ನೀವು ನೋಡ್ರಿ ಬೇಕಾ. ಇದಕ್ಕೆ ನಾವು ಮೂರು ಪದ್ರ ಚಪಾತಿ ಅನ್ಬೋದ. ಬಟ್ ಮೂರು ಪದ್ರ ಏನು ಉಚ್ಚಂಗಿಲ್ಲ, ನಾವು ಮೂರು ಪದ್ರ ಚಪಾತಿ ಅದು ಬೇರೆ ರೀತಿ ಮಾಡ್ತೇವೆ. ಇದು ಸಿಂಪಲ್ದಾಗಿ ಮೂರು ಪದ್ರ ಚಪಾತಿ. ನಾನು ಅದನ್ನು ಲಟ್ಸ್ಕೊಂಡು ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ತವೆ ಒಳಗೆ ಈ ರೀತಿ ಚಲೋ ಹಂಗೆ ಬಿಸ್ಕೊಳ್ಳೋದು ನೋಡ್ರಿ, ಎರಡು ಕಡೆ ಕಣ್ಣು ಬೀಳುವಂಗೆ. ಆಮೇಲೆ ಸ್ವಲ್ಪ ಎಲ್ಲಿ ಹಸಿ ಇರ್ತದಲ್ಲ ಅದನ್ನು ಈ ಸ್ವಲ್ಪ ಈ ಇದು ಕಟ್ಗಿದ್ನ ಸಿಗ್ತದ್ರಲ್ಲಿ ಚಪಾತಿ ಒತ್ತದ ಆ ಟೈಪ್ದಾಗ ನೋಡ್ಕೊಂಡು ಒತ್ಕೊಳ್ಳೋದು ನೋಡ್ರಿ, ಎಷ್ಟು ಚಂದ ಕಣ್ಣು ಬಿದ್ದಾವ. ಇದು ಒಂದು ಟೈಪ್ ಚಪಾತಿ ಆತ್ರಿ. ಇನ್ನು ಸೆಕೆಂಡ್ ಟೈಪ್ ಚಪಾತಿ ಯಾವ ರೀತಿ ಮಾಡ್ಬೇಕಂತ ನಿಮ್ಗೆ ತೋರಿಸ್ತೇನೆ ನೋಡ್ರಿ. ಇದು ಎರಡನೇ ಟೈಪ್ ಚಪಾತಿ ನೋಡ್ರಿ. ನಾವು ಹುಳಿ ಮಾಡ್ಕೋತೀವಲ್ಲ ಅದ್ರೊಳಗನ ಸ್ವಲ್ಪ ಸಣ್ಣ ಸಣ್ಣ ಹುಳಿ ಲಿಂಬಿಕಾಯಿ ಅಷ್ಟು ಹುಳಿ ಮಾಡ್ಕೊಳ್ಳೋದು. ಅದನ್ನು ಈ ರೀತಿ ಒಂದು ಸ್ವಲ್ಪ ಪುರಿ ಅಷ್ಟು ಲಟ್ಸ್ಕೊಳ್ಳೋದು. ಆಮೇಲೆ ಇದ್ರ ಹಿಟ್ಟು ಮತ್ತು ಎಣ್ಣೆ ಹಚ್ಕೊಂಡು ಎರಡು ಒಂದ್ರ ಮೇಲೆ ಒಂದು ಇಟ್ಕೊಂಡು ಇದು ರೌಂಡಾಗಿ ಲಟ್ಸ್ಕೊಳ್ಳೋದು. ಇದು ಫಸ್ಟ್ ಟೈಮ್ ಯಾರು ನಾವು ಚಪಾತಿ ಮಾಡೋಕೆ ಟ್ರೈ ಮಾಡ್ತಾರಲ್ಲ, ಅದು ಹುಡುಗರಿಗೆ ಈ ಟೈಪ್ ಮಾಡೋಕ್ಕೂ ಅವ್ರಿಗೆ ಹೇಳ್ಕೊಬೋದು ನಾವು. ಇದು ಎಷ್ಟು ಚಂದ ಪದರ ಉಸ್ತೈತೆ ಅಂದ್ರೆ ರೀ, ಒಬ್ಬೊಬ್ರು ಕರ್ನಾಟಕ ಪೂರಾ ಪ್ಯೂರ್ ಕರ್ನಾಟಕ ಸೈಡ್ ಏನಿರ್ತಾರಲ್ಲ ಇದೇ ರೀತಿನ ಚಪಾತಿ ಮಾಡ್ತಾರೆ. ಯಾಕಂದ್ರೆ ಪದರ ಚಪಾತಿ ಉಳ್ಕೊಟ್ರೆ ಎಷ್ಟು ಚಂದ ಒಂದು ಅಂದ್ರೆ ತಿಳು ಅಂದ್ರೆ ತಿಳು ಚಪಾತಿ ಹಾಕಾವ. ತಿಳು ಯಾರಿಗೆ ಇಷ್ಟ ಆಕಾವಲ್ಲ ಅವರು ಈ ಚಪಾತಿ ಮಾಡ್ಕೊಂಡು ತಿನ್ಕೋಬೋದು. ಈ ಚಪಾತಿ ನೋಡ್ರಿ ಕಣ್ಣು ಬೀಳೋ ರೀತಿನ ಬೇರೆ ಇರ್ತಾವ, ಒಂದು ಸ್ವಲ್ಪ ಸಣ್ಣ ದೊಡ್ಡ ಈ ರೀತಿನ ಬೀಳ್ತಾವ. ಮತ್ತು ನಾವು ಚಪಾತಿ ಬೇಯಿಸ್ಬೇಕಾದ್ರನ ಇವ ಪದ್ರ ಉಚ್ಚಿ ಬೀಳ್ತಾವ ನೋಡ್ರಿ. ಇವು ಚಪಾತಿ ನಾವು ಬಿಸಿ ಬಿಸಿ ಇದ್ದಾಗನ ತಿನ್ನಾಕ ಚಲೋ ಇರ್ತಾವ್ರಿ. ಸ್ವಲ್ಪ ಆರಿದ್ದು ಅಂದ್ರೆ ಸ್ವಲ್ಪ ಬಿರುಸಾಕಾವ. ಕೆಲವೊಬ್ರಿಗೆ ಇಷ್ಟ ಇದ ರೀತಿ ಆಕಾವ, ನಾವು ಮಾಡ್ಕೋಬಹುದು ನೋಡ್ರಿ. ಈ ರೀತಿ ಉಚ್ಕೋತಾವ. ಬಟ್ ಇದೇನು ಮೂರು ಪದ್ರ ಚಪಾತಿ ಮಾಡ್ಯವಲ್ಲ, ಇದು ಉಚ್ಚಾಕ್ ಬರಂಗಿಲ್ಲ. ಇನ್ನು ನಾವು ಮೂರನೇ ಟೈಪ್ ಚಪಾತಿ ಮಾಡೋಣ. ಇದು ಮೂರನೇ ಟೈಪ್ ಚಪಾತಿ ಅಂದ್ರೆ ನಾವು ರೆಗ್ಯುಲರ್ ಎಲ್ಲರ ಮನ್ಯಾಗನ ಇದ್ದ ರೀತಿನ ಮಾಡ್ತೇವಿ. ನಮ್ಮ ಮನ್ಯಾಗೂ ನಾವು ಹೆಚ್ಚ ಕಡಿಮೆ ಇದೇ ರೀತಿನ ಭಾಳ ಎಲ್ಲರಿಗೂ ನಮ್ಮ ಹುಡುಗರಿಗಾಗಲಿ ನಮಗಾಗಲಿ ಇಷ್ಟ ಆಕಾವ. ನಮ್ಮ ಮನೆಯವ್ರು ಯಾವಾಗಾರೆ ಒಂದು ಸ್ವಲ್ಪ ಹಿಂಗೆ ಬೇರೆ ಏನರ ಬೇಕಾಗಿತ್ತು ಅಂದ್ರೆ ಹಿಂಗೆ ಪದ್ರ ಚಪಾತಿ ಮಾಡಿಕೊಟ್ಟಿರ್ತೀವಿ, ಅವು ಇಷ್ಟ ಆಕಾವ ನೋಡ್ರಿ. ನಾವು ಒಂದೇ ರೀತಿನ ಪ್ಲೇನ ಪುರಿಗತೆ ದೊಡ್ಡದ ಲಟ್ಟಿಸಿ ಅದ್ರಾಗ ಸ್ವಲ್ಪ ಹಿಟ್ಟು ಮತ್ತು ಎಣ್ಣೆ ಹಚ್ಕೊಂಡು ನಮ್ದು ರೆಗ್ಯುಲರ್ ಹೆಂಗೆ ಲಟ್ಸ್ಕೊತೇವಲ್ಲ ಅದೇ ರೀತಿ ಲಟ್ಸ್ಕೋದು. ನಮ್ಗೆ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಈ ಚಪಾತಿ ನಮ್ಗೆ ಗುಂಡಗಾಗಿ ಬರ್ತಾವ. ಫಸ್ಟ್ ಟೈಮ್ ಯಾರು ಹುಡುಗರು ಮಾಡ್ತಾವಲ್ಲ, ನಮ್ಮ ಮಕ್ಳು ಹೆಣ್ಮಕ್ಳು ಮಾಡ್ತಾರಲ್ಲ, ಅವ್ರಿಗೆ ಗುಂಡಗೆ ಬರಾಕ ಸ್ವಲ್ಪ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅವ್ರು ನಾವು ತ್ರಿಕೋಣಿ ಮಡ್ಚ್ಕೊಂಡಿರ್ತೇವಲ್ಲ, ಹಿಂಗಾಗಿ ಬರಂಗಿಲ್ಲ ರೀ ನೋಡ್ರಿ. ಅದನ್ನು ನಾವು ಗುಂಡಗ ಲಟ್ಸ್ಕೊಂಡು ತೆವೆ ಮೇಲೆ ಹಾಕೊಂಡು ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ಈ ರೀತಿ ಬೇಯಿಸ್ಕೊಂಡು ಇದಂತೂ ಫುಲ್ ಸಾಫ್ಟ್ ಆಕಾವ. ನಾ ಡಬ್ಬಿ ಒಳಗೆ ಒಯ್ಲಿ ಎಲ್ಲರೇ ಹೊರಗಡೆ ನಾವು ಹೋಗ್ಬೇಕಾಗಿತ್ತಂದ್ರೆ ಕಟ್ಕೊಂಡು ಹೋಕ್ಕೇವಲ್ಲ, ಅವಾಗೂ ಹೋದ್ರೆ ಫುಲ್ ಸಾಫ್ಟ್ ಇರ್ತಾವೆ. ಮುಂಜಾನೆಯಿಂದ ಸಂಜೆವರೆಗೂ ಹಂಗೆ ಇಟ್ಟ ಇದ್ದ ರೀತಿನೇ ಸಾಫ್ಟಾಗಿ ಚಪಾತಿ ಬರ್ತಾವೆ ನೋಡ್ರಿ. ನಿಮಗೆ ಯಾವ ಇಷ್ಟ ಅಂತೇಳಿ ನಂಗೆ ಹೇಳ್ರಿ. ನಿಮ್ಮ ಮನ್ಯಾಗ ನೀವು ಯಾವ ಮಾಡ್ತೀರ ಅಂತ ಅದು ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಇದು ನಮ್ದು ಕಡಿ ಚಪಾತಿ ಅಂದ್ರೆ ನಾಲ್ಕನೇ ಟೈಪ್ ಚಪಾತಿ. ಒಂದ ಉಳಿ ಒಳಗೆ ಎರಡು ಈ ರೀತಿ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಮತ್ತು ಹಿಟ್ಟು ಹಚ್ಕೊಂಡು ಇದು ಮತ್ತು ಸೇಮ್ ಅದೇ ಪ್ರೊಸೀಜರ್ದಾಗ ನಾವು ಲಟ್ಸ್ಬೋದು. ಇದಕ್ಕೆ ಎರಡು ಪದ್ರ ಚಪಾತಿ ಅನ್ಕೋತೀವಿ ನಾವು. ಸಿಂಪಲ್ ಆಗಿ ಅಂದ್ರೆ ಬರ ಬರ ಪಟ್ನ ಮಾಡ್ಬೇಕಾಗಿತ್ತು ಸಣ್ಣ ಸಣ್ಣ ಲಟ್ಸಕತ್ತಂಗಿಲ್ಲ, ಈ ರೀತಿ ಮಾಡ್ಕೊಂಡು ನಾವು ಲಟ್ಸ್ಕೋಬೋದು. ನಿಮ್ಗೆ ಇದ್ರೊಳಗೆ ಯಾವ ದಿವಸ ನೀವು ಮಾಡ್ಕೋತೀರಿ, ಯಾವ್ದು ನಿಮ್ಗೆ ಇಷ್ಟ ಆಕೈತೆ ಅಂತ ನಕ್ಕಿ ಹೇಳಿ. ಚಪಾತಿ ಒಳಗೆ ಹಿಟ್ಟು ಮತ್ತು ಎಣ್ಣೆ ಎದಕ್ಕೆ ಹೇಳ್ರಿ, ಒಬ್ಬೊಬ್ರು ಎಣ್ಣೆ ಎಷ್ಟು ಹಚ್ತಾರೆ, ಒಬ್ಬೊಬ್ರು ಹಿಟ್ಟು ಯಾಕೆ ಹಚ್ಬೇಕಂದ್ರೆ ಚಂದ ಬುರು ಬುರು ಉಬ್ಬಿ ಬರ್ತಾವ ಮತ್ತು ಚಪಾತಿ ಸಾಫ್ಟೂ ಆಕಾವ. ನಾವು ಡಯಟ್ ಮಾಡ್ಬೇಕಾಗಿತ್ತಂದ್ರೆ ಚಪಾತಿ ತಿನ್ನೋದಿರ್ತೈತಿ, ಅದಕ್ಕೆ ನಾವು ಒಳಗೆ ಬಾಜು ಹಿಟ್ಟು ಅಷ್ಟ ಹಚ್ಕೊಂಡು ನಾವು ಹಿಂಗೆ ಮಡ್ಚ್ಕೊಂಡು ನಾವು ಚಪಾತಿ ಮಾಡ್ಕೊಂಡ್ರು ಆಯಿಲ್ ಯಾರು ಜಾಸ್ತಿ ತಿನ್ನಂಗಿಲ್ಲ, ಅವ್ರಿಗೆ ತುಂಬ ಯೂಸ್ ಆಕೈತಿ. ಇದು ನೋಡ್ರಿ ನಮ್ದು ಲಾಸ್ಟ್ದಿಂದ ಚಪಾತಿ ಇದ್ರದ ಅಷ್ಟು ಚಪಾತಿ ಮಾಡಿದ ಆ ಚಪಾತಿ ಅದು ಫುಲ್ ಈ ರೀತಿ ಇಷ್ಟು ಸಾಫ್ಟಾಗಿ ಚಪಾತಿ ಬರ್ತಾವ್ರಿ. ಇನ್ನೂ ಚಪಾತಿ ವೆರೈಟಿ ಭಾಳ ಅದಾವ, ನಿಮಗೆ ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದು ನಮ್ದು ರೆಗ್ಯುಲರ್ ಚಪಾತಿ ನಾವು ಮಾಡ್ತೀವಿ ಅಂತ ಹೇಳಿದಲ್ರಿ, ಮೂರು ಪದರ ಚಪಾತಿ ಅಂದ್ರೆ ಸಾರಿ ಮೂರು ಪದರ ಅಲ್ಲ, ಒಂದೇ ದೊಡ್ಡ ಲಡ್ಸಿ ನಾವು ಮೂರು ಭಾಗ ಮಾಡಿ ಮಡ್ಚ್ಕೋತೇವಲ್ಲ ಆ ಚಪಾತಿ ಫುಲ್ ಸಾಫ್ಟ್ ಆಕಾವ. ಇದು ನಮ್ದು ಸೆಕೆಂಡ್ ಒನ್ ಮಾಡಿದ್ವಲ್ರಿ, ಅದು ಪದರ ಚಪಾತಿ. ಇದು ನಮ್ದು ಫಸ್ಟ್ ಒನ್ ಮಾಡಿದ್ವಲ್ಲ ಮೂರು ಪದರ ಚಪಾತಿ ಸಿಂಪಲ್ ಆಗಿ ಅಂತ ಹೇಳಿದ್ವಲ್ಲ ಆ ಚಪಾತಿ. ಇದ್ರೊಳಗೆ ನಿಮಗೆ ಯಾವ ಚಪಾತಿ ಇಷ್ಟ ಅಂತ ನಂಗೆ ಕಮೆಂಟ್ ಮಾಡಿ. ಇವಾಗ ಎಲ್ಲ ಚಪಾತಿ ಸಾಫ್ಟ್ ಬರ್ತಾವೆ, ನುಸ್ತ ಪದರ ಚಪಾತಿ ಏನು ಇರ್ತಾವಲ್ಲ ಅದು ಡಬ್ಬಿಗೆ ಒಯ್ಬೇಕಾದ್ರೆ ಸ್ವಲ್ಪ ಬಿರ್ಸಕ್ಕಾವ ನೋಡಿ, ಇಷ್ಟ ಆಗಿ ಮಾಡಿ.